ಪ್ರಾಕೃತಿಕವಾಗಿ ಬಿರುಗಾಳಿಯ ಇಲ್ಲ ಸೈಕ್ಲೋನ ಇಲ್ಲ ಬೇರೆ ಏನಾದ್ರೂ ಇಂದ ಆಗ್ಬೋದು, ಬಟ್ ತಾಂತ್ರಿಕ ದೋಷದಿಂದ ಆಗುವಂತದ್ದು ನಮ್ದು ಬೇಜವಾಬ್ದಾರಿ. ಮಾಡುವಾಗ ನಾವ್ ಇವಾಗ ಫ್ಲೈಟ್ ಟೇಕ್ ಆಫ್ ಆಗುವಾಗ ನಮ್ಗೆ ತುಂಬಾ ತರ ಸೇಫ್ಟಿ ಇನ್ಸ್ಟ್ರಕ್ಷನ್ ಇರುತ್ತೆ. ಫ್ಲೈಟ್ ಅಲ್ಲಿ ಏರ್ ಹೋಸ್ಟೆಸ್ ಅವರು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ಈ ತರ ಘಟನೆ ಸಮಯದಲ್ಲಿ ಯಾವುದು ಉಪಯೋಗಕ್ಕೆ ಬರುವುದಿಲ್ಲ. ಸೊ ಯಾವುದೇ ರಾಡರ್ ಲೈನ್ ಆಗ್ಲಿ, ಸೇಫ್ಟಿ ಏನಾಗ್ಲಿ, ವಿದಿನ್ ಸೆಕೆಂಡ್ಸ್ ಅಲ್ಲಿ ಆಗುವಂತ ಘಟನೆ. ಇದಕ್ಕೆ ನಮ್ಗೆ ಇದರಲ್ಲಿ ರಕ್ಷಣೆ ಸಿಗುವಂತ ಚಾನ್ಸಸ್ ತುಂಬಾ ಕಮ್ಮಿ. ಇವಾಗಿನ AI ಟೆಕ್ನಾಲಜಿಯಲ್ಲಿ ಒಂದು ಇಂಥ ವಿಮಾನ ದುರಂತ ನಡೆಯುವಂತದ್ದು ತುಂಬಾ ಒಂದು ಬೇಸರದ ಸಂಗತಿ. ಯಾಕಂದ್ರೆ ಜವಾಬ್ದಾರಿ ಈ ಏವಿಯೇಷನ್ ಕಂಪನಿಯವರಿಗೆ ಜವಾಬ್ದಾರಿ ಅಂತ ಬೇಕು. ಸೊ ಯಾವ ಕಡೆ ತಾಂತ್ರಿಕವಾಗಿ ದೋಷ ಇದೆ ಅದನ್ನು ಸರಿಯಾಗಿ ಫೈಂಡ್ ಔಟ್ ಮಾಡ್ಬೇಕು. ನಾವೊಂದು ಬೇರೆ ಕಂಟ್ರಿಗೆ ಹೋಗುವಾಗ ನಮ್ಮನ್ನೇ ಒಂದು 5-6 ಜಾಗದಲ್ಲಿ ಪರಿಶೀಲನೆ ಮಾಡ್ತಾರೆ. ಪಾಸ್ಪೋರ್ಟ್ ಆಗ್ಲಿ, ಇಮಿಗ್ರೇಷನ್ ಆಗ್ಲಿ, ಕಸ್ಟಮರ್ ಆಗ್ಲಿ ಎಲ್ಲ ಆಗ್ತಾರೆ. ಅದೇ ತರ ಇಷ್ಟು ಜನನ ಹೊತ್ಕೊಂಡು ಹೋಗುವಂತ ವಿಮಾನವನ್ನು ಎಷ್ಟೊಂದು ಬೇಜವಾಬ್ದಾರಿಯಿಂದ ಟೇಕ್ ಆಫ್ ಮಾಡುವಂತದ್ದು ಸರಿಯಲ್ಲ. ಇದು ಅವರ ಬೇಜವಾಬ್ದಾರಿಯಿಂದಾನೇ ನನ್ನ ಪ್ರಕಾರ ಆತ ಅನಿಸ್ತಾ ಇದೆ. ಇದಕ್ಕೆ ಸರಿಯಾದ ತನಿಖೆ ಆಗಿ ಸರಿಯಾದ ರಿಪೋರ್ಟ್ ಹೊರಗಡೆ ಬರ್ಬೇಕು ಇದರದ್ದು.
ಸರಿ ಸರಿ. 2010ರ ಘಟನೆಯಲ್ಲಿ ನಿಮ್ ಹೋರಾಟ ಹೇಗಿತ್ತು? ಅಂದ್ರೆ ನೀವು ಬದುಕುಳಿಯೋದಕ್ ಮಾಡಿದ ಹೋರಾಟ, ಆ ತಕ್ಷಣಕ್ಕೆ ಸಿಕ್ಕಂತ ನಿಮಗ್ ನೆರವು, ಅದನ್ನ ಹೇಗ್ ನೆನ್ಪ್ ಮಾಡ್ಕೋತೀರಿ ಉಮರ್ ಅವರೇ?
ನಮ್ಗೆ ಫ್ಲೈಟ್ ಲ್ಯಾಂಡ್ ಆಗುವ ಒಂದು 15 ನಿಮಿಷ ಮುಂಚೆ ಪೈಲಟ್ ಅವರು ಅನೌನ್ಸ್ ಮಾಡಿದ್ರು, ನಾವು ಮಂಗಳೂರಿಗೆ ಸೇಫ್ ಆಗಿ ಲ್ಯಾಂಡ್ ಆಗ್ತಾ ಇದ್ದೀವಿ ಅಂತ ಹೇಳಿ. ಸೊ ಲ್ಯಾಂಡಿಂಗ್ ನಿಯರೆಸ್ಟ್ ಆಗುವಾಗ ಸಡನ್ ಒಂದು ನೆಲಕ್ಕೆ ಬಡ್ದಾಗಾಯ್ತು. ವಿದಿನ್ 2 ನಿಮಿಷ, 2-3 ನಿಮಿಷದೊಳಗಡೆ ಈ ತರ ಘಟನೆ ನಡೆಯಿತು. ಈ ಘಟನೆಯಲ್ಲಿ ದೇವರ ಕೃಪೆಯಿಂದ ನಾವು ಸೇಫ್ ಆಗಿ ಅಲ್ಲಿಂದ ಪಾರಾದ್ವಿ. ಸೊ ಘಟನೆ ನಡೆಯುವ ಸಂದರ್ಭದಲ್ಲಿ ವಿಮಾನದ ರೆಕ್ಕೆ ಮರಗಳಿಗೆ ಬಡಿದು ಸ್ವಲ್ಪ ಒಂದು ಕ್ರ್ಯಾಕ್ ಬಿತ್ತಲ್ಲಿ. ಆ ಕ್ರ್ಯಾಕ್ ಇಂದ ನಮ್ಮ ಒಂದು 8 ಜನ ನಾವೊಂದು ಬದುಕುಳಿದ್ವಿ. 8 ಜನರಿಗೆ ಹೊರಗೆ ಬರುವಂತ ಚಾನ್ಸ್ ಅಲ್ಲಿ ಸಿಕ್ಕಿತ್ತು ನಮ್ಗೆ. ಬಾಕಿ ಇದ್ದವರಿಗೆ ಸಿಕ್ಕಿಲ್ಲ. ಯಾಕಂದ್ರೆ ಕ್ರ್ಯಾಕ್ ಆದ ಸಮಯದಲ್ಲಿ ಸ್ಪಾರ್ಕ್ ಆಗಿ ಸ್ಮೋಕ್ ಒಳಗಡೆ ಬಂತು. ಸ್ಮೋಕ್ ಇಂದ ಯಾರಿಗೂ ಕಾಣ್ತಾ ಇರ್ಲಿಲ್ಲ ಒಳಗಡೆ ಒಂದು ಯಾವ ಕಡೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಒಂದು ಪರಿಸ್ಥಿತಿ ಸಿಕ್ಕಿಲ್ಲ. ಎಲ್ಲರೂ ಉಸಿರು ಕಟ್ತಾ ಇದ್ರು. ಉಸಿರು ಕಟ್ಟಿ ಸಹ ಜೀವ ಹೋಗಿರೋದು ಮೋಸ್ಟ್ಲಿ. ಆಮೇಲೆ ಬೆಂಕಿ ಹಿಡಿಯುವಂತ ಒಳಗಡೆ ಬರುವಷ್ಟಕ್ಕೆ ಸಮಯಕ್ಕಿಂತ ಮುಂಚೆ ಸ್ಮೋಕ್ ಒಳಗಡೆ ಬಂದ ಆಗಿತ್ತು. ಸೊ ಇಂಥ ಸಂದರ್ಭದಲ್ಲಿ ನಮ್ಗೆ ದೇವರದೊಂದು ಕೃಪೆಯಿಂದ ನಾವು ಪಾರಾಗಿದ್ವಿ. ಬಾಕಿ ಇದ್ದವರು ಪಾಪ ನಾವು ತುಂಬಾ ಹೋರಾಟ ಮಾಡಿದ್ವಿ ಆ ಸಮಯದಲ್ಲಿ. ಅಲ್ಲಿದ ಪಬ್ಲಿಕ್, ಅಲ್ಲಿದು ನೆರೆಯ ಜನರು ಬಂದು ರಕ್ಷಣೆ ಮಾಡ್ಲಿಕ್ಕೆ ಶ್ರಮಿಸಿ ಮಾಡಿದ್ರು. ಬಟ್ ಆ ಜಾಗ ನಾವೊಂದು ಅಪ್ರೋಚ್ ಆಗುವಂತ ಜಾಗ ಇರ್ಲಿಲ್ಲ. ಯಾವುದೇ ಫೈರ್ ಸರ್ವಿಸ್ ಇದಾಗ್ಲಿ ಏನಾಗ್ಲಿ ಹೋಗುವಂತ ಜಾಗ ಇರ್ಲಿಲ್ಲ. ಸೊ ರೆಸ್ಕ್ಯೂ ಮಾಡ್ಲಿಕ್ಕೆ ಕಷ್ಟ ಆಯ್ತು. ಬಟ್ ಪಬ್ಲಿಕ್ ಅವರು ತುಂಬಾ, ಲೋಕಲ್ ಜನರು ತುಂಬಾ ಕಷ್ಟಪಟ್ಟು ಅವರನ್ನು ರಕ್ಷಣೆ ಮಾಡ್ಲಿಕ್ಕೆ ತುಂಬಾ ಶ್ರಮ ಮಾಡಿದ್ರು. ಬಟ್ 158 ಜನ ಅದರಲ್ಲಿ ತೀರಿ ಹೋದ್ರು. ತುಂಬಾ ಒಂದು ಕರಾಳ ದಿನ ಅಂತ ಹೇಳಿ ಇವಾಗ್ಲೂ ನಾವು ಹೇಳ್ಬೋದು. ಅದು ಅಂತ ಘಟನೆ ನಡೆದು ಇನ್ನೂ ಮನಸ್ಸಿನ ಮಾಸಿಲ್ಲ. ಅದಕ್ಕಿಂತ ಮೊದಲು ಇನ್ನೊಂದು ಘಟನೆ ನಮ್ಮ ಕಣ್ಣೆದುರು ನಡೀತಾ ಇದೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನನ್ನ ಒಂದು ಕೋರಿಕೆ ಅವರಿಗೆಲ್ಲ.
ನಿಮ್ಗೆ ಆ ಘಟನೆಯಿಂದ ಹೊರಗ್ ಬರೋಕ್ ಸಾಧ್ಯ ಆಗಿದ್ಯಾ ಉಮರ್ ಅವರೇ? ವಿಮಾನಯಾನ ನಾವು ಮತ್ತೀಗ ವಿಮಾನ ಪ್ರಯಾಣ ಮಾಡ್ಬೇಕು ಅಂದ್ರೆ ಆ ಭಯ ಮನ್ಸಲ್ಲಿ ಹಾಗೆ ಕೂತಿದ್ಯಾ?
ಮನಸ್ಸಲ್ಲಿ ಹಾಗೆ ಇದೆ. ಬಟ್ ಏರ್ ಇಂಡಿಯಾ, ನಮ್ದು ಇಂಡಿಯಾ ಏರ್ ಕ್ರಾಫ್ಟ್ ಇಂದ ಟ್ರಾವೆಲ್ ಮಾಡ್ಲಿಕ್ಕೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಯಾಕಂದ್ರೆ ನಾವು ಕೆಥಫಿಕ್ ಆಗ್ಲಿ, ಎಮಿರೇಟ್ಸ್ ಆಗ್ಲಿ, ಇಂತ ತುಂಬಾ ಫ್ಲೈಟ್ ಅಲ್ಲಿ ನಾವು ಪ್ರಯಾಣ ಮಾಡಿದ್ವಿ. ಆದ್ರೆ ಒಂದು ಲಕ್ಸುರಿ ಒಂದು ಹೇಗೆ ಇದೆ ಕಂಡೀಷನ್ಸ್, ಆ ಕಂಡೀಷನ್ಸ್ ಅಲ್ಲಿ ನಮ್ಮ ಏರ್ ಇಂಡಿಯಾದಾಗ್ಲಿ ಇಂಡಿಯಾದ ಫ್ಲೈಟ್ ಯಾವ್ದು ಕಂಡೀಷನ್ಸ್ ನಮ್ಗೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಇಲ್ಲ. ಅದರಿಂದ ಟ್ರಾವೆಲ್ ಮಾಡುವಾಗ ಸ್ವಲ್ಪ ಒಳ್ಳೆ ಫ್ಲೈಟ್ ನೋಡಿ ಟ್ರಾವೆಲ್ ಮಾಡುವಂತ ಪರಿಸ್ಥಿತಿ ಬಂದಿದೆ ನಮಗೆ.
ಓಕೆ, ಅಂದ್ರೆ ಕಡಿಮೆ ಅಂತ ಅನ್ಕೊಂಡು ಟ್ರಾವೆಲ್ ಮಾಡಿದ್ರೆ ಈ ತರದ್ದಾಗತ್ತೆ ಅಂತನಾ ಅಥವಾ ಇನ್ನೊಂದಷ್ಟು?
ಈ ತರ ಅಂದ್ರೆ ಆ ಕಂಡೀಷನ್ಸ್ ಅಷ್ಟು ಸರಿಯಾಗಿರುವುದಿಲ್ಲ. ಅದೇ ನಾನು ಹೇಳಿದಲ್ಲ, ಕಂಡೀಷನ್ಸ್ ಅದೇ ಫ್ಲೈಟ್ ಇದು ಕಂಡೀಷನ್ಸ್ ಅಷ್ಟು ಚೆನ್ನಾಗಿಲ್ಲ ಅಂದ್ಮೇಲೆ ನಮ್ಗೆ ಅಷ್ಟು ನಾವು ನಮ್ಮ ಪ್ರಾಣಕ್ಕೆ ನಾವು ಬೆಲೆ ಕೊಡ್ಬೇಕಾಗತ್ತೆ. ಸೊ ಅದಕ್ಕೆ ನಾವು ಒಳ್ಳೆ ಒಂದು ಒಳ್ಳೆ ಲಕ್ಸುರಿ ಆಗಿರುವಂತಹದ್ದು ನೋಡಿ ಏನು ಹೋಗ್ಬೇಕು.
ಕರೆಕ್ಟ್.
ಮತ್ತೆ ಘಟನೆ ನಡೆಯುತ್ತೆ, ಏನಾದ್ರೂ ಪ್ರಾಕೃತಿಕವಾಗಿ ಬಿರುಗಾಳಿಯ ಇಲ್ಲ ಸೈಕ್ಲೋನ ಇಲ್ಲ ಬೇರೆ ಏನಾದ್ರೂ ಇಂದ ಆಗ್ಬೋದು. ಬಟ್ ತಾಂತ್ರಿಕ ದೋಷದಿಂದ ಆಗುವಂತದ್ದು ನಮ್ದು ಬೇಜವಾಬ್ದಾರಿತನ. ಅದಕ್ಕೆ ನಾವು ಅದರದ್ದು ಜವಾಬ್ದಾರಿ ವಹಿಸ್ಲೇಬೇಕು.
ಹ್ಮ್ ಹ್ಮ್